ನಮಸ್ಕಾರ. ಇವತ್ತಿನ topic most essential for this ಜನರೇಷನ್ಗೋಸ್ಕರ ಮಾಡ್ತಾ ಇರೋದು. Topic is low haemoglobin anaemia. ನಿಮ್ಮ ದೇಹದಲ್ಲಿ ರಕ್ತ ಕಡಿಮೆ ಇದೆಯಲ್ಲ, ಆ ರಕ್ತನ ಯಾವ ರೀತಿ ಹೆಚ್ಚು ಮಾಡ್ಕೊಳ್ಬೇಕು ನಮ್ಮ ಕಲರ್ ಥೆರಪಿಯಲ್ಲಿ ಅಂತ ಅದ್ಭುತವಾದ ಒಂದು ಪ್ರೋಟೋಕಾಲ್ನ ಹೇಳ್ತೀನಿ, ಕೇಳ್ತಾ ಬನ್ನಿ. ಯಾವಾಗ ನಿಮ್ಮ ಹಿಮೋಗ್ಲೋಬಿನ್ ಡ್ರಾಪ್ ಆಗ್ತಾ ಬರುತ್ತೋ ಅದೇ ರೀತಿ ನಿಮ್ಮ ದೇಹದ ಎನರ್ಜಿ ಸಹ ಡ್ರಾಪ್ ಆಗ್ತದೆ. ಹಿಮೋಗ್ಲೋಬಿನ್ ಕಮ್ಮಿ ಆದ್ರೆ ನಿಮ್ಮ ದೇಹದಲ್ಲಿ ಹೋಲ್ ಬಾಡಿ ಟಯರ್ಡ್ನೆಸ್ ಆಗುತ್ತೆ, ಎದೆ ಬಡಿತ ಜಾಸ್ತಿ ಆಗ್ತಾ ಬರುತ್ತೆ, ಹೇರ್ ಫಾಲ್ ಆಗುತ್ತೆ. ನಿಮ್ಮ ಫೇಸ್ ನೋಡಿದ್ರೆ ಪೇಲ್ ಫೇಸ್ ಅಂದ್ರೆ ಜೋತ್ ಬಿದ್ದ ಮುಖ ಹೇಗಿರುತ್ತಲ್ಲ ಆ ತರ ಆಗುತ್ತೆ. ವೀಕ್ನೆಸ್, ಹೋಲ್ ಬಾಡಿನೇ ವೀಕ್ನೆಸ್ ಆಗ್ತಾ ಬರುತ್ತೆ. ಈ ಹಿಮೋಗ್ಲೋಬಿನ್ ಲೋ ಆಗ್ತಾ ಬಂದ್ರೆ ಆಟೋಮೆಟಿಕಲಿ ನಿಮ್ಮ ಮೆಮರಿ ಮೇಲೂ, ನಿಮ್ಮ ಹಾರ್ಟ್ ಮೇಲೂ, ಇವನ್ ನಿಮ್ಮ ಈ ಲೇಡೀಸ್ ಆದ್ರೆ ಅವರ ಪ್ರೆಗ್ನೆನ್ಸಿಗಳ ಮೇಲೂ ಪ್ರಭಾವ ಬೀರುತ್ತೆ. That's why ಆದಷ್ಟು ಈ ಲೋ ಹಿಮೋಗ್ಲೋಬಿನ್ ನ ತಡೆಗಟ್ಟೋಕೆ ಯಾವ ರೀತಿ ಕಲರ್ನ ಬಳಸ್ಬೇಕಂತ ಹೇಳ್ತಾ ಬರ್ತೀನಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಶಂಕರ್ ಹೂಗಾರ್, Basava Academy healer, Vijayapura ಜಿಲ್ಲೆಯಿಂದ. ಪ್ರತಿದಿನ ನಮ್ಮ ಈ ಕ್ಲಿನಿಕಲ್ಲಿ ನೋಡ್ಬೇಕಾದ್ರೆ ಆನ್ ಅನ್ ಎವರೇಜ್ ತಗೊಂಡ್ರೆ ಒಂದು 25% of the people suffer ಆಗೋದು ಈ ಲೋ ಹಿಮೋಗ್ಲೋಬಿನ್ ಇಂದ, ಈ ಎಕ್ಸ್ಟ್ರಾಲ್ ಮೆನ್ಸ್ಟ್ರಲ್ ಬ್ಲೀಡಿಂಗ್ ಇಂದ, ಅಥವಾ ಈ ಲ್ಯಾಕ್ ಆಫ್ ಫುಡ್ ತಗೊಳ್ಳೋದ್ರಿಂದ. ಯಾಕೆ ನ್ಯೂಟ್ರಿಷನ್ ಫುಡ್ ತೊಗೊಳ್ತಾ ಇಲ್ಲ ನೀವು, ಎಲ್ಲ ಹೈಬ್ರಿಡ್ ಫುಡ್ ತೊಗೊಳ್ತಾ ಇದ್ರಲ್ಲ, ಅದರಿಂದ ಈ ಎನರ್ಜಿ ಸಕ್ಕಾಗ್ತಾ ಇದೆ, ನೀವು ಎನರ್ಜಿ ಪ್ರೊಡ್ಯೂಸ್ ಆಗ್ತಾ ಇಲ್ಲ, ಬ್ಲಡ್ ಪ್ರೊಡ್ಯೂಸ್ ಆಗ್ತಾ ಇಲ್ಲ. That's why ಈ ಹಿಮೋಗ್ಲೋಬಿನ್ ಜಾಸ್ತಿ ಮಾಡೋಕೆ ಮೇನ್ಲಿ ಮೂರು ಆರ್ಗನ್ಗಳು ಇನ್ವಾಲ್ವ್ ಆಗ್ತವೆ. ಒಂದು ಕಿಡ್ನಿ, ಒಂದು ಲಿವರ್, ಒಂದು ನಿಮ್ಮ ಸ್ಪ್ಲೀನ್. ಈ ನಿಮ್ಮ ಸ್ಕ್ರೀನ್ ಮೇಲೆ ಏನು ಕಲರ್ ಕಾಣ್ತಾ ಇದೆಯಲ್ಲ, ಅದೇ ತರ ಡೈಲಿ ಕಲರ್ ಅಪ್ಲೈ ಮಾಡ್ಕೊಂಡ್ರೆ ವಿತಿನ್ 2 to 3 ವೀಕಲ್ಲಿ ನಿಮ್ಮ ಹಿಮೋಗ್ಲೋಬಿನ್ ಆಟೋಮೆಟಿಕಲಿ ಇಂಪ್ರೂವ್ಮೆಂಟ್ನ ಕಾಣ್ತಾ ಬರ್ತೀರಾ. ಕರೆಕ್ಟ್ ಆಗಿ ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆಯಲ್ಲ ಪ್ರೋಟೋಕಾಲು, ಅದೇ ತರ ಒಂದ್ 2ರಿಂದ 3 ವಾರ ಹಾಕೊಳ್ತಾ ಬಂದ್ರೆ ಆಟೋಮೆಟಿಕಲಿ ನಿಮ್ಮ ಹಿಮೋಗ್ಲೋಬಿನ್ ಅಲ್ಲಿ ವ್ಯತ್ಯಾಸ ಕಂಡು ಬರುತ್ತೆ. ಅದೇ ರೀತಿ ನಿಮ್ಮ ಆಹಾರದಲ್ಲಿ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳಿ. ಆದಷ್ಟು ದೇಸಿ ತಳಿ ಆಹಾರ ಕಡೆಗೆ ಮಹತ್ವ ಕೊಡ್ತಾ ಬನ್ನಿ. ಫ್ರೂಟ್ಸು, ವೆಜಿಟೇಬಲ್ಸು, ನಿಮ್ಮ ಅಡಿಗೆದಲ್ಲಿ ವೆಜಿಟೇಬಲ್ಸ್ ಏನಾಗ್ತಾ ಇಲ್ಲ ಹೊರಗಡೆ ಮಾಡಕ್ ಹೋಗಬೇಡಿ, ಎಲ್ಲ ವೆಜಿಟೇಬಲ್ಸ್ನ ತಿಂತಾ ಬನ್ನಿ, ಆಟೋಮೆಟಿಕಲಿ ಇಂಪ್ರೂವ್ಮೆಂಟ್ ಆಗ್ತಾ ಬರುತ್ತೆ. ಬ್ಲಡ್ is life ಅಂತಾರೆ, ಜೀವನವನ್ನು ಸುಧಾರಿಸ್ಕೊಳ್ತಾ ಬನ್ನಿ. ನಮಸ್ಕಾರ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾ ಬರ್ತೀನಿ. ಆದಷ್ಟು ವಿಡಿಯೋ ಲೈಕ್ ಆದರೆ share and subscribe our Basava Academy channel. ನಮಸ್ತೆ.